ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ಮೊದಲಿಗೆ ಯಾಕೆ ಅಂತಂದರೆ ಈ ವಿಡಿಯೋದಲ್ಲಿ ನಾನು ನೈಸರ್ಗಿಕವಾಗಿ ಅಂತ ಪದ ಬಳಕೆ ಮಾಡೋ ಬದಲು ಕೃತಕವಾಗಿ ಅಂತ ಕೃತಕವಾಗಿ ಕೃತಕವಾಗಿ ಅಂತ ಅಂತಿದ್ದೀನಿ. ಸಾರಿ ಫ್ರೆಂಡ್ಸ್, ಅದು ಯಾವ ಸೊಪ್ಪಿನ ಬಗ್ಗೆ ಹೇಳಕ್ಕಂತ ಹೋಗಿದ್ನಲ್ಲ, ಸಾರಿ ಫ್ರೆಂಡ್ಸ್, ಇದಕ್ಕೆ ಕ್ಷಮೆ ಇರಲಿ ನಂದು. ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡೋಣ ಬನ್ನಿ ಅದ್ರ ಬಗ್ಗೆ, ಓಕೆನಾ? ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಬಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಸೊಪ್ಪು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ಫ್ರೆಂಡ್ಸ್? ಎಲ್ರಿಗೂ ತುಂಬಾ ಇಷ್ಟ ಸೊಪ್ಪು ಅಂದರೆ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕರ್ನಾಟಕ ಸೈಡು ಪುಂಡಿ ಪಲ್ಯ ಅಂತಂದರೆ ಫೇಮಸ್ ಫ್ರೆಂಡ್ಸು. ಪುಂಡಿ ಪಲ್ಯ ಜೋಳದ ರೊಟ್ಟಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮದು ಚಿತ್ರದುರ್ಗ ಸೈಡು, ನಾನು ಇಲ್ಲಿ ಈ ಕಡೆ ಕೊಪ್ಪಳ ಸೈಡ್ ನಾನು ಕೊಟ್ಟಿರೋದು. ನನಗೆ ಮೊದಲೆಲ್ಲ ರೊಟ್ಟಿ ಬಡಿಯೋಕ್ಕೆ ಬರ್ತಿರ್ಲಿಲ್ಲ, ಇವಾಗ ಇವಾಗ ಕಲ್ತಿದ್ದೀನಿ ಫ್ರೆಂಡ್ಸ್. ಪುಂಡಿ ಪಲ್ಯ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊಪ್ಪು ಅಂದರೆ ಎಲ್ರೂ ಮೊದಲೆಲ್ಲ ಹಿಂದ್ಲಿ ಕಾಲದಾಗೆ ಏನು ಗತಿ ಇಲ್ದವರು ಸೊಪ್ಪು ಕಿತ್ಕೊಂಡು ತಿಂತಾರೆ ಅಂತ ಆಡ್ಕೊತಿದ್ರಂತೆ. ಅದು ಅದ್ರ ಮಹತ್ವ ಅವ್ರಿಗೇನು ಗೊತ್ತು ಫ್ರೆಂಡ್ಸ್? ಸೊಪ್ಪಿನಲ್ಲಿರೋ ಪೋಷಕಾಂಶಗಳು ಒಳ್ಳೆ ನಮಗೆ ದೇಹಕ್ಕೆ ಏನೇನು ಬೇಕೋ ಅದರಿಂದ ಔಷಧಿ ರೂಪದಲ್ಲಿ ನಮಗೆ ಸಿಗೋದಂತೆ ಅವಾಗ ಮೊದಲೆಲ್ಲ ತಿಂತಾಯಿದ್ರೆ. ಇವಾಗೆಲ್ಲ ಸೊಪ್ಪು ಕೊಂಡ್ಕೊಂಡು ಒಳ್ಳೆ, ಅವಾಗೆಲ್ಲ ನಾವು ಹಂಗೆ ಕೃತಕವಾಗಿ ಬೆಳೆಯುತ್ತಿದ್ರು, ಏನೋ ಪ್ರಕೃತಿ ದತ್ತವಾಗಿ ಬರೋದು, ಏನೂ ಮೆಡಿಷನ್ ಜಾಸ್ತಿ ಅಂದರೆ ಜಾಸ್ತಿ ಅಂದರೆ ಏನು ಸೊಪ್ಪಿಗೆ ಯಾರೂ ಔಷಧಿನೇ ಹೊಡಿತಿರ್ಲಿಲ್ಲ, ಮತ್ತು ಯೂರಿಯಾನೂ ಆಗ್ತಿರ್ಲಿಲ್ಲ. ತನ್ನಷ್ಟಕ್ಕೆ ತಾನೇ ಹೊಲದಲ್ಲಿ ಬೆಳೆದು ಎಷ್ಟು ಕೊಟ್ಟಿಗೆ ಗೊಬ್ಬರ ಹಾಕೋರು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ. ಈ ಇವಾಗ ಮಳೆಗಾಲ ಅಲ್ವಾ, ಏಪ್ರಿಲ್ ತಿಂಗಳು, ಮಳೆಗಾಲದಲ್ಲಂತೂ ಮಳೆ ಬಂದುಬಿಟ್ರಂತೂ ಇನ್ನೂ ಬಿತ್ತಿರೋದಿಲ್ಲ. ಅವ ಅದರಲ್ಲಿ ಸೊಪ್ಪಿನ ಬೀಜಗಳು ತನ್ನಷ್ಟಕ್ಕೆ ತಾನು ಉಟ್ಕೊಂಡು, ಕಿರುಸಲ ಅಂದರೆ ಗೊರ್ಜಿ ಬಂತಂದರೆ ಗೋಣಿ ಸೊಪ್ಪು ಅಂತೆ, ಈ ಬಳೆ ಒಡ್ಕ ಅಂತ ಹೇಳ್ತಾರೆ, ಕಿರುಸಾಲೆ, ಅದೆಲ್ಲ ತುಂಬಾ ಚೆನ್ನಾಗಿ ಉಟ್ಕೊಳೋದು. ಮತ್ತು ಇದು ಇವಾಗಂತೂ ಇದು ಅರ್ವೆ ದಂಟು ಅಂತ ಬರುತ್ತೆ ಫ್ರೆಂಡ್ಸ್. ಮುಳ್ಳರ್ವೆ ಅಂದರೂ ತುಂಬಾ ಒಳ್ಳೆಯದು. ಅದು ಎಷ್ಟು ಒಳ್ಳೆಯದು ದೇಹಕ್ಕಂತಂದರೆ ನೋಡಿ ಫ್ರೆಂಡ್ಸ್, ಇದು ಇದು ಕೆಂಪು ಅರವೆ ದಂಟು. ಇದಕ್ಕೆ ಇದು ನಾವು ಬೆಳೆಯೋದು ಅರವೆ ದಂಟು, ಇದು ಬೆಳೆಯೋ ಅರವೆ ದಂಟು ಬೆಳೀತಾರೆ ಇದನ್ನು ಇವಾಗೆಲ್ಲ. ಮೊದಲೆಲ್ಲ ಕೃತಕವಾಗಿ ಮುಳ್ಳರ್ವೆ ದಂಟು ಅಂತ ಇವಾಗಲೂ ಹುಟ್ಟುತ್ತೆ ಫ್ರೆಂಡ್ಸ್. ಇವಾಗೆಲ್ಲ ತಿಪ್ಪೆಗಳಿಗೆಲ್ಲ ಉಟ್ಕೊಂತಿತ್ತತೆ. ಮುಳ್ಳರ್ವೆ ಅಂದರೆ ಕೃತಕವಾಗಿ ತನ್ನಷ್ಟಕ್ಕೆ ತಾನೇ ಉಟ್ಕೊಳೋದು ಅದು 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 ಅದವ ಅದಷ್ಟಕ್ಕೆ ಅದೇ ಉಟ್ಕೊಳ್ತತೆ. ಮುಳ್ಳರ್ವೆ, ಕೆಂಪು ಮುಳ್ಳರ್ವೆ, ಈ ಕೆಂಪು ಮುಳ್ಳರ್ವೆ ರಕ್ತವೃದ್ಧಿಗೆ ಒಳ್ಳೆಯದು. ಬಿಳಿ ಮುಳ್ಳರ್ವೆ ಕಣ್ಣಿಗೆ ಒಳ್ಳೆಯದು, ಕಣ್ಣಿಗೆ ತುಂಬ ಒಳ್ಳೆಯದು. ಅದನ್ನು ತಿಳ್ಕೊಂಡು ತಿನ್ನಬೇಕು. ಇವೆಲ್ಲ ಈ ದಂಟೆಲ್ಲ ಒಬ್ಬೊಬ್ಬರು ಸಾಂಬಾರು ಮಾಡ್ತಾರೆ ಫ್ರೆಂಡ್ಸ್. ಅದೇ ನಾವು ಔಷಧಿ ಸಿಂಪಡಣೆ ಮಾಡಬಾರ್ದು ಫ್ರೆಂಡ್ಸ್, ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ನಿಜವಾಗ್ಲೂ.
ನಿಮಗೆ ಗೊತ್ತಿರಬೇಕು, ಅದು ತಿಳ್ ತಿಳ್ಕೊಂಡಿರಬೇಕು. ಯಾಕಂತಂದರೆ ಅದು ಔಷಧಿ ವಿ ಯೂರಿಯಾ ಹಾಕೋದು, ಕೆಮಿಕಲ್ಲು ಅವೆಲ್ಲ, ಮತ್ತು ಕೆಮಿಕಲಿಂದ ಔಷಧಿ ಹೊಡೆಯೋದು, ಅದೆಲ್ಲ ಹುಳ ಬೀಳಬಾರ್ದು ಅಂತ ಅವೆಲ್ಲ ಮಾಡಬಾರ್ದು ಫ್ರೆಂಡ್ಸ್. ತುಂಬಾ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಇದೆಲ್ಲ ಬೆಳೆದಿರೋದು ನೋಡ್ರಿ, ಕಿರುಕ್ಸಾಲೆ ಅಂತಾರೆ ಇದನ್ನು. ಕಿರುಕ್ಸಾಲೆ ಅಂತಂದರೆ ಇದು ಕಣ್ಣಿಗೆ ತುಂಬಾ ಒಳ್ಳೆಯದು. ಕಿರುಕ್ಸಾಲೆ ಅಂತಂದರೆ ಇವಾಗ ಅವಾಗೆಲ್ಲ ಬೆಳೆ ಬೆಳೆಯೋದು ಪಾಲಕ್ ಸೊಪ್ಪು ಅಷ್ಟೇ. ಪಾಲಕ್ ಸೊಪ್ಪು, ಹುಂಚಿಕ ಅಂತಾರಲ್ಲ, ಉಳ್ಬೆಸಲೆ ಸೊಪ್ಪು ಅವೆಲ್ಲ ಬೆಳೀತಿದ್ರು ಫ್ರೆಂಡ್ಸ್. ಇವಾಗ ಇವಾಗಂತ ಆವಾಗ ಈ ಕಿರುಕ್ಸಾಲೆ ಅಂತಂದರೆ ಯಾರೂ ಬೀಜ ಹಾಕಿ ಬೆಳೀತಿರ್ಲಿಲ್ಲ. ನಾವು ಚಿಕ್ಕವರಿದ್ದಾಗ ನಮಗೆ ಗೊತ್ತು ಫ್ರೆಂಡ್ಸ್, ತನ್ನಷ್ಟಕ್ಕೆ ತಾನೇ ಪ್ರಕೃತಿದತ್ತವಾಗಿ ಉಟ್ಕೊಳೋದು. ಮಳೆ ಬಂದುಬಿಟ್ರಂತೂ ಮತ್ತು ತಿರ್ಗಾ ಎಲ್ಲ ಅಂಟೆಲ್ಲ ಹಾಕ್ತಿದ್ರು. ಹೂವಿಂದು ಅಂಟು ಮತ್ತು ಈರುಳ್ಳಿ ಇದರಲ್ಲೂ ಬೇ ಯಾವುದೇ ಯಾವುದೇನೇ ತಗೋ, ಏನಾದರೂ ಮಳೆ ಬಂದುಬಿಟ್ರಂತೂ ತನ್ನಷ್ಟಕ್ಕೆ ತಾನು ಎಷ್ಟೊಂದು ಉಟ್ಕೊಳೋದು. ಅದೆಲ್ಲ ಕೊಯ್ಕೊಂಬಂದು ನಾವೆಲ್ಲ ಅದ್ರಾಗ ಬಸ್ಸಾಂಬಾರು ಮಾಡೋದು, ಉದ್ಕ ಅಂತಿರ್ತೀವಿ. ಬಸ್ಸಾಂಬಾರು ಅಂದರೆ ಉದ್ಕ ಅಂತೀವಿ. ಉದ್ಕ ಮಾಡೋದು. ಕಿರಿಕ್ಸಾಲೆ ಸೊಪ್ಪಿನಲ್ಲಿ ಎಳೆದಿದ್ದರೆ ಇದು ಕುಕ್ಸೊಪ್ಪು ಅಂತೀವಿ, ಅದನ್ನು ತಾಳ್ಸೋದು, ಪಲ್ಯ ಹಾಲು ಹಾಕಿ ಮಾಡ್ತಿದ್ರು. ಅದು ತುಂಬಾ ಚೆನ್ನಾಗಿತ್ತು ರಾಗಿ ಮುದ್ದೆಗೆ. ಎಳೆ ಸೊಪ್ಪನ್ನೆಲ್ಲ ಕಿರಿ ಕುಕ್ಸೊಪ್ಪು ಅಂತ ಮಾಡ್ತಿದ್ರು. ತುಂಬಾ ಚೆನ್ನಾಗಿರೋದು ಅದೆಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಿಂದ ರಕ್ತವೃದ್ಧಿ ಆಗೋದಲ್ಲದೆ ಕಣ್ಣಿಗೂ ಒಳ್ಳೆಯದು, ನಮ್ಮ ದೇಹಕ್ಕೆ ಒಳ್ಳೆಯದು. ಅರವೆದಂಟು ಇದು ಪೈಲ್ಸು ಅದೆಲ್ಲ ಕಾನ್ಸ್ಟಿಪೇಷನ್ ಇದ್ದರು ಅರವೆದಂಟು ಅದೆಲ್ಲ ತಿಂದರೆ ಚೆನ್ನಾಗಿ ತುಂಬಾ ಒಳ್ಳೆಯದು. ಅರವೆದಂಟು ರಕ್ತವೃದ್ಧಿನೂ ಆಗುತ್ತೆ, ಕಣ್ಣಿಗೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು ಇದು. ದೇಹಕ್ಕೆ, ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಆದಷ್ಟು ಮಟ್ಟಿಗೆ ಪ್ರಕೃತಿದತ್ತವಾಗಿ ತನ್ನಷ್ಟಕ್ಕೆ ತಾನೇ ಹೊಲದಲ್ಲಿ ಹುಟ್ಟುತ್ತಲ್ಲ, ಅದಕ್ಕೆ ಅದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಯಾರು ಖಂಡಿತ ಯಾರು ಸೊಪ್ಪು ಅಂತ ಕೀಳರಿಮೆಯಿಂದ ಕಾಣಬಾರ್ದು. ಯಾಕಂದರೆ ಸೊಪ್ಪು ತಿಂದು ಜೀವನ ಮಾಡ್ತಾರೆ, ಉಪ್ಪು ಸೊಪ್ಪು ತಿಂದು ಅಂತ ಆಡ್ಕೊತಿದ್ರಂತೆ. ಅದು ಕೀಳರಿಮೆ ಅಲ್ಲ, ಅದರಿಂದ ಎಷ್ಟು ಲಾಭಗಳೈತಂತ ಯಾ ಗೊತ್ತಿದ್ದವ್ರಿಗೆ ಗೊತ್ತು. ಇದು ದಂಟು ದೆಕ್ಲೂ ಇದು ನುಗ್ಗೆಕಾಯಿ ಸಾಂಬಾರು ನಾವು ಹೆಂಗೆ ಮಾಡ್ತೀವೋ ದಂಟು ಹೆಚ್ಚಾಕ್ತಿರ್ತಾರೆ ಮದುವೆಗೊಳಗೆಲ್ಲ, ಈ ಥರ ದಂಟು ದೆಕ್ಲು ಹೆಚ್ಚಾಕಿರ್ತಾರೆ, ಸೂಪರಾಗಿರುತ್ತೆ ಸಾಂಬಾರು. ಇದು ಕಿರುಕ್ಸಾಲೆದು ಕಣ್ಣಿಗೆ ಒಳ್ಳೆಯದು, ಪಲ್ಯ ಮಾಡ್ಕೊಂಡು ತಿನ್ಬೋದು, ರೊಟ್ಟಿಗೂ ಮುದ್ದೆಗೂ ಎಲ್ಲ ಚೆನ್ನಾಗಿರುತ್ತೆ. ಇದು ಪುಂಡಿ ಪಲ್ಯ ಅಂತ, ಪುಂಡಿ ಪಲ್ಯ ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಏನೇನೋ ವೆರೈಟಿ ವೆರೈಟಿ ಥರ ಮಾಡ್ತಾರೆ, ಬೇಳೆಗಿಟ್ಟು ಮಾಡ್ತಾರೆ ಇದನ್ನ. ಒಬ್ಬೊಬ್ಬರು ನುಚ್ಚು ಹಾಕಿ ಅಂತ ಮಾಡ್ತಾರೆ, ಬಸ್ದು ಅದನ್ನು ಹುಳಿಯೆಲ್ಲ ಹೋಗ್ತತೆ, ಬೇಸ್ ಬೇಯಿಸಿ ಬಸ್ಬಿಟ್ಟು ಆಮೇಲೆ ಶೇಂಗಾ ಬೀಜನೂ ಹಾಕ್ತಾರೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶೇಂಗಾ ಬೀಜ, ಬೆಳ್ಳುಳ್ಳಿ ಎಲ್ಲ ಹಿಂಗೆ ಹಾಕ್ಬಿಟ್ಟು ಮಸ್ತ್ಬಿಟ್ಟು ಚೆನ್ನಾಗಿ ಮಾಡ್ತಾರೆ ಪಲ್ಯನ, ಚೆನ್ನಾಗಿರುತ್ತದು. ಮತ್ತು ಅರವೆ ದಂಟು ತಿನ್ನೋದ್ರಿಂದಂತೂ ನಮಗೆ ಭಾಳ ಒಳ್ಳೆಯದು. ಭಾಳ ಒಳ್ಳೆಯದಂದರೆ ಎಲ್ಲ ರೀತಿಯಾಗೂ ತುಂಬಾ ಒಳ್ಳೆಯದಿದು ಅರವೆ ದಂಟು ತಿನ್ನಿರಿ. ಮತ್ತು ದಯವಿಟ್ಟು ಇನ್ನೊಂದು ಮಾಹಿತಿ ಏನಂತಂದರೆ, ನಮ್ಮ ರೈತರಲ್ಲಿ ಮನವಿ ಅಂದರೆ, ಯಾವುದೇ ಕಾರಣಕ್ಕೂ ನೀವು ಕಳೆನಾಶಕ ಮಾತ್ರ ಹೊಡಿಬೇಡ್ರಿ. ಕಳೆನಾಶಕ ಏ ತೋಟದಲ್ಲಿ ತುಂಬಾ ಕಳೆ ಆಗೈತೆ ಕಳೆ ಆಗೈತೆ ಅಂತ ಕಳೆನಾಶಕ ಹೊಡೆದು ಭೂಮಿಯ ಫಲವತ್ತತೆಯನ್ನು ಕಳ್ಕೊಳೋದಲ್ಲದೆ, ಈ ರೀತಿ ಪ್ರಕೃತಿದತ್ತವಾಗಿ ನಮಗೆ ಸಿಗೋ ಲಾಭಗಳನ್ನು ನಮಗೆ ಔಷಧಿ ರೂಪದಲ್ಲಿ ಎಲ್ಲ ಆಹಾರವೇ ನಮ್ಮ ಔಷಧಿ ಆಗಬೇಕು, ಆಹಾರವೇ ಔಷಧಿ ಆಗಬೇಕು. ಇದರಲ್ಲಿ ಔಷಧಿ ಗುಣಗಳು ಇರ್ತವೆ, ನಮಗೆ ಗೊತ್ತಾಗೋದಿಲ್ಲ. ಇದು ಬಳೆ ಒಡ್ಕ ಅವೆಲ್ಲ ಸಣ್ಣದು ಇದು ನೆಲದಾಗ ಹಿಂಗೆ ಅಂಟ್ಕೊಂಡಿರುತ್ತೆ. ಅದು ಜಿ ಇದನ್ನ ಅಂತೀವಲ್ಲ, ಏನು ಗೋಣಿ ಸೊಪ್ಪು ಅಂತೀವಲ್ಲ, ಅದು ನೆಲದಾಗೇ ಈ ಸಣ್ಣ ಗೋಣಿ ದೊಡ್ಡ ಗೋಣಿ ಅವೆಲ್ಲ ಸಿಗ್ತವೆ. ಅವೆಲ್ಲ ಭಾಳ ತುಂಬಾ ಒಳ್ಳೆಯದು ಅಂದ್ರೆ ತು ಭಾರಿ ಒಳ್ಳೆಯದು ಅದೆಲ್ಲ. ಎಲ್ಲ ರೀತಿಗಳು ನಮ್ಮ ದೇಹದಲ್ಲಿ ಏನೇನು ಆರೋಗ್ಯಗಳು ಇರ್ತವೆ ಅವಕ್ಕೆಲ್ಲ ತುಂಬ ಒಳ್ಳೆಯವು ಇವೆಲ್ಲ ತಿನ್ನೋದ್ರಿಂದ. ನಮಗೆ ಕಣ್ಣು ಚೆನ್ನಾಗಿ ಕಾಣ್ಬೇಕು. ಹಿಂದೆ ಹಿಂದ್ಲ ಕಾಲದವ್ರಿಗೆ ಯಾಕೆಲ್ಲ ಕಣ್ಣು ಚೆನ್ನಾಗಿ ಯಾವಾಗಲೂ ಸೊಪ್ಪು ತರಕಾರಿಗಳನ್ನು ಹೆಚ್ಚೇ ಯಥೇಚ್ವ ಯಥೇಚ್ಛವಾಗಿ ಬೆಳೆಸೋರು. ಬೆಳೆಯೋದೊಂದಲ್ಲ, ಯಥೇಚ್ಛವಾಗಿ ಸೇವ್ ಸೇವನೆ ಮಾಡೋರು. ನುಗ್ಗೆ ಸೊಪ್ಪಾಗಿರ್ಬೋದು, ಅವಕ್ಕೆಲ್ಲ ಇವಾಗೆಲ್ಲ ಔಷಧಿ ಹೊಡಿತಾರೆ. ಖಂಡಿತ ಈ ಔಷಧಿಯನ್ನು ಈ ಥರ ಸೊಪ್ಪುಗಳಿಗೆ ಯಾರೂ ಹೊಡೆಯೋಕೆ ಹೋಗ್ಬೇಡ್ರಿ. ಆದಷ್ಟು ಮಟ್ಟಿಗೆ ಮಟ್ಟಿಗೆ ಇವಾಗ ಸೊಪ್ಪುಗಳು ಇವಾಗ ಮೊದಲೆಲ್ಲ ಬರೀ ತರಕಾರಿಗಳು ಅವೆಲ್ಲ ಪೇಟೆಗೊಳಗೆ ತಿಂತಿದ್ರು. ಇವಾಗೆಲ್ಲ ಸೊಪ್ಪಿನ ಮೇಲೇ ಜಾಸ್ತಿ ಇದು ಮಾಡ್ತಾರೆ. ನಾವು ಮೊದಲೆಲ್ಲ ಪಾಲಕ್ ಸೊಪ್ಪು ಅವೆಲ್ಲ ಬೆಳೀತಿದ್ರು ಅಷ್ಟೇ. ಈ ಇವಾಗಂತೂ ಈ ಸರ್ವೇ ಸಾಮಾನ್ಯ ಆಗ್ಬಿಟ್ಟೈತೆ. ಪುಂಡಿ ಸೊಪ್ಪನ್ನು ಬೆಳೆಯೋದೇ, ಮತ್ತು ಅರವೆ ದಂಟು ಬೆಳೆಯೋದೆ, ಕಿರುಸಾಲೆನೂ ಬೆಳೆಯೋದೆ, ಅದು ಕೊಚ್ಚೆ ನೀರಿನಲ್ಲಿ ಬೆಳೆಯೋದು ಎಷ್ಟರ ಮಟ್ಟಿಗೆ ನ್ಯಾಯ ನೀವೇ ಹೇಳ್ರಿ. ಕೊಚ್ಚೆ ನೀರಿನಾಗೆಲ್ಲ ಬೆಳೆದ್ಬಿಟ್ಟು ಅದಕ್ಕೆಲ್ಲ ಔಷಧಿ ಸಿಂಪಡಣೆ ಮಾಡಿ ಯೂರಿಯಾ ಹಾಕಿ ಚ ಎಷ್ಟು ಸುಮ್ಮನೆ ಉದ್ದನ ಬೆಳೆದು ಅದನ್ನೆಲ್ಲ ತಂದು ನಮ್ಮ ದೇಹದ ಮೇಲೆ ಎಷ್ಟು ಪರಿಣಾಮ, ವಿಷಕಾರಿ ಪರಿಣಾಮ ಬೀಳ್ತೈತೆ ಅಂಬೋದು ಗೊತ್ತಿದ್ದೂ ಮಾಡ್ತಾಯಿದ್ದೀರಲ್ಲ. ಈ ಈ ರೀತಿ ಮಾಡೋದು ನ್ಯಾಯ ಏನು ಹೇಳ್ರಿ ನೀವೇ? ಬೆಳೆಯ ಬೆಳೆದು ಮಾರ್ತಿದ್ದೀರಲ್ಲ. ಪ್ರಕೃತಿದತ್ತವಾಗಿ ಇರೋ ಸೊಪ್ಪನ್ನ ನಿಜವಾಗ್ಲೂ ಏಪ್ರಿಲ್ ತಿಂಗಳಿಂದ ಇವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಪ್ರಕೃತಿದತ್ತವಾಗಿ ಎಷ್ಟು ಎಷ್ಟು ಸಾಧ್ಯನೋ ನಮಗೆ ಎಲ್ಲೆಲ್ಲಿ ಸೊಪ್ಪು ಚೆನ್ನಾಗಿರುತ್ತೋ ಎಷ್ಟು ಸಾಧ್ಯನೋ ಅಷ್ಟನ್ನು ಚೆನ್ನಾಗಿ ಕಿತ್ಕೊಂಬಂದು ತಿನ್ನಿರಿ. ಇವಾಗಿನ ಕಾಲದಾಗೇ ಒಳ್ಳೆಯದು, ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ನಮ್ಮ ಇಡೀ ಬಾಡಿಗೇ ಒಳ್ಳೆಯದಂತ ಹೇಳ್ಬೋದು. ಯಾರೂ ಅಸಡ್ಡೆ ಮಾಡಬೇಡ್ರಿ ಸೊಪ್ಪು ಅಂತ. ಡೈಲಿ ತಿಂದ್ರೂ ಏನೂ ಆಗಲ್ಲ. ರಕ್ತ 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 ಇಲ್ಲ ಅಂತ ಹೋಗಿ ರಕ್ತದ ಟ್ಯೂಬು ಬಾಟ್ಲಿಗಳೆಲ್ಲ ಹಾಕ್ಸ್ತಿರ್ತೀರಲ್ಲ, ಅದನ್ನು ಬಿಟ್ಟು ಇದನ್ನು ಸೇವನೆ ಮಾಡಿರಿ. ಪಾಲಕ್ ಸೊಪ್ಪಿನಿಂದ ಎಷ್ಟು ರಕ್ತವೃದ್ಧಿ ಆಗುತ್ತೆ. ಯಾಕೆ ಹಾಸ್ಪಿಟ್ಲುಗಳಿಗೆಲ್ಲ ಪಾಂಪ್ಲೆಟ್ ಮೇಲೆ ಪಾಲಕ್ ಸೊಪ್ಪಿನ ಫಿಗರ್ ಪಿಕ್ಚರ್ ಕೊಟ್ಟಿರ್ತಾರೆ ನೋಡಿರಿ, ಪಾಲಕ್ ಸೊಪ್ಪಿಂದು ಬಾಣಂತಿಯರು ಬಸರಿ ಹೆಣ್ಮಕ್ಳು ಇದ್ರ ತಿಂದರೆ ರಕ್ತವೃದ್ಧಿ ಆಗುತ್ತೆ ಅಂತ. ಅದು ನಾವು ಔಷಧಿ ರೂಪದಲ್ಲಿ ಸುಮ್ಮನೆ ಟ್ಯಾಬ್ಲೆಟು ಅವೆಲ್ಲ ತೊಗೊಳ್ತೀವಿ, ತಗೊಳೋ ಬದಲು ಇದನ್ನು ಪಾಲನೆ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ಇದು ಕಣ್ಣಿಗೂ ಒಳ್ಳೆಯದು, ಮೂಳೆಗೂ ಕಳ್ಳಿಗೂ ಎಲ್ಲದಕ್ಕೂ ಒಳ್ಳೆಯದು. ಅರವೆದಂಟು ಮೂಳೆಗೆ ಸಂಬಂಧಪಟ್ಟಿದ್ದು ಮುಳ್ಳರ್ವೆ ಅದೆಲ್ಲ ಭಾಳ ಒಳ್ಳೆಯದು. ಮಕ್ಕಳಿಗೂ ಒಳ ಗರ್ಭಿಣಿ ಹೆಣ್ಮಕ್ಳು ಇವೆಲ್ಲ ಸೇವನೆ ಮಾಡಬೇಕು, ನಿಮಗೆ ತಿಳಿದು ತಿಳಿದಿರಬೇಕು. ಯಾಕಂದರೆ ನಾವು ಸುಮ್ಮನೆ ಪ್ರಕೃತಿದತ್ತವಾಗಿ ಸಿಗೋದು ಬಿಡ್ತೀವಿ, ಬೇಡದೆ ಸಿಗದೆ ಇಲ್ದಿದ್ದನ್ನ ಬೆನ್ನತ್ತಿ ಹೋಗ್ತೀವಿ. ಯಾಕಂದರೆ ನಮ್ಮ ಆರೋಗ್ಯ ನಮ್ಮ ಕೈಲಿ ಇಟ್ಕೊಳ್ಳೋದೆಲ್ಲ ಡಾಕ್ಟ್ರ್ ಕೈಲಿ ಕೊಟ್ಬಿಡ್ತೀವಿ. ಆವಾಗ ನಿಮಗೆ ಗೊತ್ತಿರ್ಬೇಕು, ಇದನ್ನೆಲ್ಲ ತಿಂದರೆ ನಾವು ಯಾಕೆ ಹೋಗಿ ರಕ್ತ ಟ್ಯೂಬ್ ಹಾಕಬೇಕು. ಇವಾಗೆಲ್ಲ ಐರನ್ ಐರನ್ ಸುಕ್ರೋಜ್ ಹಾಕೋದು ಮತ್ತು ಬ್ಲಡ್ ಟ್ರಾನ್ಸ್ಫ್ಯೂಷನ್ನು ಇದೆಲ್ಲ ನಡೀತದೆ. ಅದಕ್ಕೆ ರಕ್ತ ಟ್ಯೂಬ್ ಅಂತ ಆಡು ಭಾಷೆಯಲ್ಲಿ ಸುಮ್ಮನೆ ನಾವು ಸರ್ವೇ ಸಾಮಾನ್ಯವಾಗಿ ಮಾತಾಡೋದು. ಐರನ್ ಸುಕ್ರೋಜ್ ಹಾಕ್ರಿ ಅಂತ ಹೋಗ್ತಾರೆ, ಮತ್ತು ಟ್ಯಾಬ್ಲೆಟ್ ತೊಗೊತಾರೆ ನಮ್ಮ ಗರ್ಭಿಣಿ ಹೆಣ್ಮಕ್ಳು. ಅದನ್ನೆಲ್ಲ ಮಾಡೋದಕ್ಕಿಂತ ಈ ಥರ ಎಲ್ಲ ಉಪಯೋಗಿಸ್ರಿ, ನಮಗೆ ತುಂಬಾ ಆರೋಗ್ಯ ಇರುತ್ತೆ. ಎಷ್ಟು ರೈತ್ರಿಗೆ ಮಾತ್ರ ಮನವಿ ಮಾಡ್ಕೊತೀನಿ ಫ್ರೆಂಡ್ಸ್, ಈ ಥರ ಎಲ್ಲ ನಾಶ ಮಾಡೋಕೆ ಹೋಗ್ಬೇಡ್ರಿ. ಕೆಮಿಕಲ್ ಎಲ್ಲ ಇದು ಕಳೆನಾಶಕ ಹೊಡೆದು ನಿಮ್ಗೇನು ಅರಿವೈತೆ ಅದ್ರ ಬಗ್ಗೆ? ಭೂಮಿಯ ಫಲವತ್ತತೆ ಎಲ್ಲ ಕಳ್ಕೊತೀರ, ಎರೆಹುಳು ಎಲ್ಲ ಸತ್ತೋಗ್ತವೆ. ನಮಗೆ ಈ ಭೂಮಿಯಲ್ಲಿ ಕ ಜೀವಾಣುಗಳಿರ್ತಾವಲ್ಲ, ಭೂಮಿಯಲ್ಲಿ ಮಣ್ಣಿನಲ್ಲಿ ಜೀವಾಣುಗಳಿರ್ತವೆ, ಅವೆಲ್ಲ ಕೊಲೆ ಆಗ್ತವೆ, ಅವೆಲ್ಲ ಸತ್ತೋಗ್ತವೆ. ನಮ್ಮಲ್ಲಿ ವಿಷ ಆಗಿಬಿಡುತ್ತೆ, ಭೂಮಿ ಮಣ್ಣೆಲ್ಲ ವಿಷ ಆಗ್ಬಿಡ್ತತೆ. ಆರು ತಿಂಗಳು ಒಂದು ವರ್ಷ ಪೈ ಫಸಲೇ ಸರಿಗೆ ಬರೋದಿಲ್ಲ. ನೀವೇ ನೋಡ್ಬೋದು, ಅಡಿಕೆ ಗಿಡದಾಗಾದ್ರೆ ಎಷ್ಟೇ ಕಳೆ ಇರಲಿ ಕಿತ್ತಾಕ್ಬೇಕು. ಏನಾದರೂ ಕಾಂಗ್ರೆಸ್ ಗಿಡ ಇದ್ರೆ ಅದನ್ನೂ ಗೊಬ್ಬರ ಆಗುತ್ತೆ, ಕಿತ್ತಾಕಿ ಎಲ್ಲದನ್ನು ಗೊಬ್ಬರದ್ದು ಗೊಬ್ಬರದ ರೂಪವಾಗಿ ಆಗುತ್ತೆ. ಯಾವುದನ್ನು ಕೀಳಕ್ಕೆ ಯಾವುದನ್ನು ಕಳೆನಾಶಕ ಹೊಡೆದು ನಾಶ ಮಾಡೋಕ್ಕೆ ಹೋಗ್ಬಿಟ್ರಿ. ಕಳೆನಾಶಕ ಅಂದರೆ ಈ ನಾಶನೇ, ಅದು ನಾಶ ಅಂತ ಬರುತ್ತೆ. ಕಳೆನಾಶಕ ಕಳೆನಾಶಕ ಅಂತಂದರೆ ನಾಶ, ಎಲ್ಲ ನಾಶವಾಗುತ್ತೆ. ನಿಜವಾಗ್ಲೂ ರೈತರಲ್ಲಿ ಮನವಿ ಮಾಡ್ಕೊತೀನಿ, ಒಳ್ಳೆಯ ಪ ಒಳ್ಳೆ ಪದ್ಧತಿಯಲ್ಲಿ ನಮ್ಮದು ಏನು ಮೊದಲಿದ್ದ ಏನು ಕೃಷಿ ನಡೆಸ್ಕೊಂಬರ್ತಿದ್ರು ಅದೇ ರೀತಿ ನಡೆಸ್ಕೊಂಡು ಹೋಗ್ರಿ. ಮೊದಲೆಲ್ಲ ನವಣೆ ಎಲ್ಲ ಚೆನ್ನಾಗಿ ಬೆಳೆಯೋರು, ನವಣೆ ಇದ್ದ ಎಷ್ಟು ಆರೋಗ್ಯ ಇರೋದು. ಇವಾಗೆಲ್ಲ ಅಕ್ಕಿ ಬೆಳೆದು ಅಕ್ಕಿ ಜಾಸ್ತಿ ಉಪಯೋಗಿಸಿ ಅದ್ರ ಮೇಲೇನೂ ಎಲ್ಲದು ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀಳ್ತೈತೆ. Sugar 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 sugar, B P sugar, B P sugar, constipation, B P sugar constipation. ಇನ್ನೇನು ಇದು ಸೊಪ್ಪು ಉಪಯೋಗಿಸ್ರಿ, ಯಾವ ಕಾನ್ಸ್ಟಿಪೇಷನ್ನು ಇರೋದಿಲ್ಲ, ಬಿ ಪಿ ಇರೋಲ್ಲ, ಶುಗರ್ ಇಲ್ಲ, ರಕ್ತಹೀನತೆ ಇರೋಲ್ಲ, ರಕ್ತಹೀನತೆ ರಕ್ತಹೀನತೆ ಅಂತ ಯಾವುದು ಇರೋದಿಲ್ಲ. ನೀವು ಇದನ್ನೆಲ್ಲ ಪಾಲಿಸ್ತೀರ ಅಂತ ತಿಳ್ಕೊಂಡಿದ್ದೀನಿ. ಹೆಚ್ಚೆಚ್ಚು ಸೊಪ್ಪನ್ನು ಸೇವನೆ ಮಾಡಿ. ಅದು ಮಳೆಗಾಲ, ಇವಾಗ ನಾನು ಹೇಳ್ತಿರೋದು ಮಳೆಗಾಲದಾಗ ಪ್ರಕೃತಿದತ್ತವಾಗಿ ಸಿಗೋದನ್ನ ಉಪಯೋಗಿಸಿ. ಇವಾಗಂತೂ ನಾವು ಬಂದಿದ್ವಿ ಅನಿವಾರ್ಯ, ಮತ್ತು ತಗೊಳ್ಲೇಬೇಕು. ಯಾವಾಗಲೂ ಸಿಗುವಾಗ ಸಿಗುವಾಗ ನಾನು ಹೇಳ್ತೀನಲ್ಲ, ಮಳೆಗಾಲದಾಗ ಸಿಗುವಾಗ ಪ್ರಕೃತಿದತ್ತವಾಗಿ ಏನು ಸಿಗುತ್ತೋ ಅದನ್ನ ಸೇ ತೊಗೊಂಡು ಉಪಯೋಗಿಸ್ರಿ, ಕೈ ಬಿಡಬೇಡ್ರಿ. ಅಯ್ಯೋ ಸೊಪ್ಪು ಕಿತ್ಕೊಂಡು ಬರ್ತಾರಂತ ಯಾರು ಕೀಳುವರೆಗೆ ಕಾಣಬೇಡ್ರಿ, ಓಕೆನಾ? ಸೊಪ್ಪು ತಿಂದರೆ ಅದರಲ್ಲಿರುವ ಮಹತ್ವ ಏನು ಗೊತ್ತು, ನಿಮ್ಮ ತಿಂದವ್ರಿಗೇ ಗೊತ್ತು. ಅದನ್ನು ಯಾರೂ ಕೀಳು ಏ ಸೊಪ್ಪು ಕಿತ್ಕೊಂಬರ್ತಿದ್ದಾಳೆ ಅಂತ ಯಾರಿಗೂ ಕೀಳರ್ಮೆ ಅದು ಇಟ್ಕೊಂಡ್ಬೇಡ್ರಿ. ನೀವೂ ಯಾರನ್ನ ಏನನ್ನೋ ಆದರೂ ಅಂದ್ಕೊಳ್ರಿ, ಓಕೆನಾ? ನೀವಂತೂ ಸಿಕ್ಕರೆ ಬಿಡಬೇಡ್ರಿ, ತಂದು ತಿನ್ನಿರಿ. ಸಿಗೋ ಅಂತಾರೆ ಹೇಳೋದು, ಸಿಗ್ದಿದ್ದಾರು ಮತ್ತು ಈ ಥರ ತಂದು ತಿನ್ನಲೇಬೇಕಾಗುತ್ತೆ, ಓಕೆನಾ ಫ್ರೆಂಡ್ಸ್? ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದರಿಂದ ನಮ್ಮ ನಾನು ಬೇರೆಯವ್ರಿಗೆ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾವುದನ್ನು ನಾನು ಫೇಕ್ ವಿಡಿಯೋಗಳು, ಸುಳ್ಳು ಮಾಹಿತಿನೇ ಕೊಡೋಕ್ಕೆ ಹೋಗಲ್ಲ friends. Thank you friends. Support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡ್ರಿ. ಬೆಲ್ಲೈಕನ್ ಒತ್ತಿ. ಒಳ್ಳೊಳ್ಳೆ ವಿಡಿಯೋ ಮಾಹಿತಿಯೊಂದಿಗೆ ನಿಮಗೆ ಬಂದು ಮೊದಲು ಬಂದು ತಲುಪ್ತು ಅಂತ ಹೇಳ್ತೀನಿ. Thank you, thank you, thank you so much friends. ಧನ್ಯವಾದಗಳು.